ಸ್ಲೋ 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 ಸ್ಲೋ, ಚಪ್ಪಲಿ ಜಾರಬಾರ್ದು. ಹಾಂ, ಅಲ್ಲಿ ಹಾಂ ನಿಧಾನ ಹಿಡ್ಕೊಂಡು ಹೇಳಿ, ಹಿಡ್ಕೊಂಡು ಹೇಳಿ. ನಿಧಾನ ನಿಧಾನ. ಹಾಂ, ಅಲ್ಲೇ ಕೂತ್ಕೋ, ಹಾಗೆ ಹಾಗೆ.
ಒಳ್ಳೆ ಸ್ಪೋರ್ಟ್ಸ್ ನೋಡಿಬೇಕು.
ಹಾಂ, Slow slow slow.
ಜೋರಾಗಿ ಕ್ಲಾಪ್ ಹಾಕಿ ಅವರಿಗೆ.
ನೆಟ್ ಆಗ್ಬಾರ್ದು, ನೆಟ್ ಆಗಿದ್ರೆ ಔಟ್ ನೀನು, ನೆಟ್ ಆಗಿದ್ರೆ ಔಟು.
ಮಿಡ್ಲಲ್ಲಿ ಹೋಗು.
ಹಾಂ ಹಾಂ, ಕೈ ಹೀಗೆ, ಕೈ ಫುಲ್ ನೆಟ್ ಆಗ್ಬಾರ್ದು, ನೆಟ್ ಆಗ್ಬಾರ್ದು. ಇಲ್ಲಿ ಮುಗೀತಲ್ಲ, ಏನು ತೊಂದರೆ
ನೈನ್ತ್ ಸ್ಟ್ಯಾಂಡರ್ಡ್ ಉಳಿದವರಲ್ಲೇ ಕೂತ್ಕೊಳ್ಳಿ, ನೈನ್ತ್ ಮಾತ್ರ.
ಸತಿನ ಮಾಡಿ ಅಭ್ಯಾಸ ಮಾಡಿ ತಪ್ಪಿ ಹೊತ್ತಿಲ್ಲಲ್ಲ.
ಇಲ್ಲ ಸರ್, ಇಲ್ಲ ತೊಂದರೆ
ಇಲ್ಲಿ ಟೀಮ್ ತ್ರೀ ಅವರು ಯಾರು ಬೇಕಾ ತಗೊಳ್ಳಿ.
ಇಲ್ಲಿ.
Team three
ಇದು ಇದು ಮಾತ್ರ, ಇದು ಮಾತ್ರ ಇಟ್ಕೊಂಡು ಕೈ ಸ್ಟ್ರೈಟ್, ಕೈ ಸ್ಟ್ರೈಟ್, ಕೈ ಸ್ಟ್ರೈಟ್.
ಇದು ಮಾತ್ರ.
ಹಿಪ್ ಹಿಪ್.
ಬಿಡಿ ಸರ್,
ಯಾಕೆ ಹೇಳ್ತಾ ಇದ್ದೇನೆ ಹಿಪ್ ಹಿಪ್ ಅಂದ್ರೆ ಮಾತಾಡ್ತಿದ್ದೀವಿ, ನೇರ ಕೂತ್ಕೊಳ್ಬೇಕು.
ಬಿಡಿ ಸರ್.
ನೈನ್ತ್ ಅವರ ಹಿಂದೆ ಜಾಯ್ನ್ ಆಗಿ ಸಿಕ್ಸ್ ಅವರು.
ಸ್ವಲ್ಪ ಸ್ವಲ್ಪ ಎಳಿ, ಬಿಡಿ ಸರ್. ಕಾಲು ಈ ಶೇಪ್ ಇಟ್ಕೊಳ್ತಾರೆ, ಎಲ್ ಶೇಪ್.
ಪ್ರೇಮ ಮೇಡಮ್ ಎರಡು ಸೈಡಲ್ಲಿ ಎರಡು ಲೈನ್ ಕರ್ಕೊಂಡು ಹೋಗಿ, ರೋಡ್ ಮೇಲೆ ಹೋಗೋದು ಬೇಡ, ಸೈಡಲ್ಲಿ ಹೋಗಿ. ಹಿಪ್ ಹಿಪ್. ಸೆವೆಂತ್ ಮತ್ತೆ ಏಯ್ತ್ ಅವ್ರು ಇಲ್ಲೇ ಇದ್ದೀರಲ್ಲ, ಸೆವೆಂತ್ ಮತ್ತೆ ಏಯ್ತ್ ಅವ್ರು ಇಲ್ಲೇ ಇದ್ದೀರಾ?
ಇಲ್ಲಿ
ಸೊ ಕೊನೆಗೆ ಗೇಮ್ಸ್ ಎಲ್ಲಿ ಹೋಗ್ಬೇಕು ಅಂತ.
ಎರಡು ಹಿಡ್ಕೊ, ರೋಪ್ ಹಿಡ್ಕೊ.
ಎರಡು ರೋಪ್ ಹಿಡ್ಕೊ. ಈ ನೋಡು, ಇದಕ್ಕೆ ಇದಕ್ಕೆ ಕಾಲು ಹಿಡ್ಕೊ.
ಕಾಲು ಕಾಲು ಅಡ್ಡ ಇಡ್ಬೇಕು, ಕಾಲು ಇದೆ ಇಲ್ಲಿ ಇಲ್ಲಿ ಹೀಗೆ ಇಡ್ಬೇಕು, ಅಡ್ಡ.
ಕ್ರಾಸ್ ಇಡ್ಬೇಕು.
ಹಾ, ಹಾಗೆ ಹಾಗೆ ಸ್ಟ್ರೈಟ್ ಅಲ್ಲ, ಅಡ್ಡ ಅಡ್ಡ ಇಡು, ಅಡ್ಡ ಇಡು, ಅಡ್ಡ ಹಾಗೆ. ಇವೆರಡು ಎರಡು ಹಾಗೆ ಈ- ಇಲ್ಲಿ ಹಗ್ಗದ ಮಧ್ಯೆ ಇಡ್ಬೇಕು, ಹಗ್ಗದ ಮಧ್ಯೆ, ಹಗ್ಗದ ಮಧ್ಯೆ.
ಹಗ್ಗದ ಮಧ್ಯೆಗೆ ಇಡು, ಹಗ್ಗದ ಮಧ್ಯೆಗೆ. ಇದರ ಮೇಲೆ. ಹಾ, ಅಲ್ಲಿಗೆ ಇಲ್ಲಿಗೆ.
ಹಾ, ಸ್ಲೋ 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 ಸ್ಲೋ.
Slow slow.
ಹಾ, ಹಾಗೆ ಸ್ಲೋ ಹಾಗೆ.
ಮೆಲ್ಲಗೆ ಕೈ ಹಿಡ್ಕೊಂಡು ಸ್ಟ್ಯಾಂಡಿಗೆ ಹಾಂ ಬಾ, ಕೆಳಗೆ ಬಾ. ಸ್ಟ್ಯಾಂಡ್ ಕೆಳಗೆ ಮೆಲ್ಲಗೆ ಸ್ಟ್ಯಾಂಡಲ್ಲಿ ಕೆಳಗೆ ಬಾ. One one step standing standing. ಓ ಸರಿ, ವೈಬ್ರೇಷನ್ ಆಗ್ತದೆ ನಿಮಗೆ ಇದೆ.
ಅಲ್ಲ, ಅಡ್ಡ ಇಡು, ಸ್ಟ್ರೈಟ್ ಇಡ್ಬೇಡ. ಅಡ್ಡ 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 ಹಾಗೆ ಅಡ್ಡ ಇಡು.
ಕ್ರಾಸ್ ಇಟ್ಕೋತಾರೆ.
ಇಡ್ಬೇಡ, ತಪ್ಪಿರ್ತದೆ.
ಹಾಗೆ ಇಡಬೇಡ, ಸ್ಟ್ರೈಟ್ ಬಿಟ್ಟ ಹಾಗೆ ಇಡಬೇಕು.
ಹಾ, ಅಡ್ಡ ಇಡು. ಅಡ್ಡ ಅಡ್ಡ ಇಡು.
ಅದು ಇದು
ಅದ್ರ ಮಧ್ಯದಲ್ಲಿ ಇಡು, ಮಧ್ಯದಲ್ಲಿ ಮಧ್ಯೆ. ಹಾ, ಹಂಗಲ್ಲ, ಮಧ್ಯೆ ಮಧ್ಯೆ. ಹೋಗು ಹೋಗು ಹೋಗು.
ಮೂಡಿಬೇಕು.
ಬ್ಯಾಲೆನ್ಸ್ ಮಾಡು, ಬಾಡಿ ಬ್ಯಾಲೆನ್ಸ್ ಮಾಡಬೇಕು. ಇಲ್ಲ, ಸ್ಟ್ರೈಟ್ ಮಾಡು. ಇದು ಟೈಟ್ ಮಾಡ್ಲಿಕ್ಕೆ, ಇದನ್ನ ಟೈಟ್ ಮಾಡ್ಬೇಕು. ಅದಿದೆ ಟೈಟ್. ಹಾ,
ಇದಕ್ಕೆ ಅಂತ Rope climbing.
climb climb rope.
ಕೆಳಗಡೆ ಲೆಗ್ ಹಾಕಣಕ್ಕೆ.
ಬನ್ನಿ, ಸಾಕು ಬನ್ನಿ. ಹಾ, ಹೇಳುವ ಅಷ್ಟೇ. ಹಾ, ಕಾಲು ಇದಕ್ಕಿಡಿ. ಹಾ, ಈಚೆ ಗಂಟು, ಈಚೆ ಗಂಟು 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 ನೋಡಿ. ಹಾ, ಹಂಗೆ ಎರಡು ಕಾಲು.
ಎರಡು ಕಾಲು ಒಟ್ಟಿಗೆ ಬರಕ್ಕೆ ಅವಾಗ ಲಾಕ್ ಆಗ್ತದೆ.
ಬುಲೆಟ್ ಹಾಕಿಲ್ವಾ?
ಹೇಳಿ ಸರ್.
ಏ ಸಾಕಾರಿ.
ಮೇಲಾಯ್ತಲ್ಲ.
ಸ್ವಲ್ಪ
ಆ ಗ್ರೂಪಿಗೆ ಸೇರ್ಕೊಳ್ಳಿ ಮಗ, ನೀವು ಮೂರು ಜನ.
ರಿವರ್ಸ್ ಆದ್ರೆ ಜಾರ್ಕೊಂಬಾರ್ದು. ಮಲ ಕ್ಯಾಪ್ ಕ್ಯಾಪ್.
ಆಯ್ತಾ? ಮೂರು ತರದ್ದಿದೆ, ನೀವು ಯಾವ್ದು ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ.
ಟಾರ್ಗೆಟ್ ಎಲ್ಲಿದೆ ನೋಡು, ಬೋರ್ಡಿಗೆ ಉಸಿರು ನಿಲ್ಲಿಸ್ಬೇಕಾಯ್ತಾ? ಹೊಡಿಬೇಕಾದ್ರೆ ಉಸಿರು ನಿಲ್ಲಿಸ್ಕೊಳ್ಬೇಕು. ಹಾಂ.
ಅಕ್ಷತಾ ಮ್ಯಾಮ್.
ಇಲ್ಲಿ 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 ಹಿಂದ್ ಬಾ. ಏ ಅಲ್ಲಿ ಅವ್ನ ಹಿಂದೆ ಯಾರು ನಿಲ್ಬೋದು, ಇಲ್ಲಿ ಬಾ. ಮೇಡಮ್ ಅಷ್ಟೇ ಸರ್, ಇಲ್ಲಿ ಮತ್ತೆ ಇಲ್ಲಿ ಆ ಕಡೆ.
ಇಲ್ಲ, ಆಯ್ತು ಆಯ್ತು ಆಯ್ತು.
ಮೇಡಮ್ ಬ್ಯಾಂಡ್ ಅಲ್ಲಿ ಕೊಟ್ಟು ಕಳ್ಸ್ತೀರಾ?
ಆರಾಮಾಗಿ ನಿಂತ್ಕೊಂಡು ಕಾರ್ಡ್
ಮೇಡಮ್ ಆ ಕಡೆ ಕಳ್ಸ್ಬಿಡಿ.
ಇದು ಇದು ಮಾರ್ರೆ.
ಮತ್ತೆ ಏನಿಲ್ಲ.
ಎಲ್ಲಿಂತ ಡೈರೆಕ್ಷನ್ ಅಲ್ಲಿ.
ಅಯ್ಯೋ, ಭಾಳ ಬೆಳಗಿದ್ರಿ ಇವರೆಲ್ಲ. ನಿಧಾನ ಮತ್ತೆ.
ಕೈ ಒಂದು ಬಿಡ್ಬೇಡ.
ಹತ್ತು ಹತ್ತು ಮೇಲೆ ಹತ್ತು.
ಹೋಗಿ ಅದರಲ್ಲಿ ಹೋಗಿ. ಹೇಳಿ ಹೇಳಿ. ಹಾ, ಅಣ್ಣ ಹಿಂದೆ ಕೈ ಹಾಕಿ.
ಅಲ್ಲ, ಮಧ್ಯ ಇಡ.
ರಾಘನ್ ಚೂರು ಹಿಂದೆ ಬರ್ತೀಯ?
ನನ್ನ ಹೆಸರು ಅವನಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಬೇಸಿಗೆ ಶಿಬಿರ ಮಂಥನವು ತುಂಬ ಒಳ್ಳೆಯದಾಗಿದೆ. ಅವರು ತುಂಬ ಬೇರೆ ಬೇರೆ ರೀತಿಯ ಆ್ಯಕ್ಟಿವಿಟೀಸನ್ನು ಆಯೋಜಿಸಿದರು. ಮತ್ತು ನಾವು ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಕಡೆ ಡ್ರಾಯಿಂಗ್, ಡ್ಯಾನ್ಸ್, ಏರೋಬಿಕ್ಸ್ ಮತ್ತು ಡಿಫ್ರೆಂಟ್ ಆ್ಯಕ್ಟಿವಿಟೀಸನ್ನು ಕಲ್ತಿದ್ದೀವಿ. ಮತ್ತು ಇವತ್ತು ಆರನೇ ದಿವಸ. ಮತ್ತು ಇಲ್ಲಿ ಇವತ್ತು ನಮಗೆ ಬೂಟ್ ಕ್ಯಾಂಪ್ಗೆ ಕರ್ಕೊಂಡು ಹೋಗಿದ್ದರು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದಾವೆ. ನಾವು ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೂಲಿಂದಲೂ ಬೇರೆ ಬೇರೆ ಮಕ್ಕಳು ಬಂದಿದ್ದರು. ನಾವು ಎಲ್ಲ ಹೊಸ ಹೊಸ ಫ್ರೆಂಡ್ಸನ್ನೆಲ್ಲ ಮಾಡ್ಕೊಂಡಿವಿ. ಮತ್ತು ನಾವು ತುಂಬ ಎಂಜಾಯ್ ಮಾಡಿದ್ದೀವಿ. ಅದಕ್ಕಾಗಿ ಈ ಮಂಥನಕ್ಕೆ thanks ಹೇಳ್ತಾ ಧನ್ಯವಾದ.
ನನ್ನ ಹೆಸರು ಇಂಚರ. ನಾನಿವತ್ತು ಮಂಥನ ಬೇಸಿಗೆ ಶಿಬಿರಕ್ಕೆ ಬಂದಿದ್ದೇವೆ. ನಮಗೆ ವಿವಿಧವಾದ ಚಟುವಟಿಕೆಗಳನ್ನು ಹೇಳಿಕೊಟ್ಟಿದ್ದಾರೆ. ವಿವಿಧ ಸ್ಕೂಲ್ಗಳಿಂದ ಬಂದು ಇಲ್ಲಿ ಎಲ್ಲ ಫೆಸಿಲಿಟಿಗಳನ್ನು ಚಾಚು ತಪ್ಪದೆ ಕರೆಕ್ಟಾಗಿ ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ. ಆಮೇಲೆ ನಾವು ಕಲೀಲಿಲ್ಲದ ಆ್ಯಕ್ಟಿವಿಟೀಸು, ಆಮೇಲೆ ಯಕ್ಷಗಾನ, ಡ್ರಾಯಿಂಗ್, ಚ ಕ್ರಾಫ್ಟ್ ಎಲ್ಲ ಕೂಡ ಹೇಳಿಕೊಟ್ಟಿದ್ದಾರೆ. ನಮಗೆ ಇನ್ನೂ ಇಲ್ಲಿನ ನಾಲೆಜನ್ನು ಗೇನ್ ಮಾಡಿ ನಾವು ಹೊರಗೆ ಹೋಗ್ತಾ ಇದ್ದೀವಿ. ಸೊ ನನಗೆ ತುಂಬ ಖುಷಿ ಆಗ್ತಿದೆ. ಇವತ್ತು ನಮ್ಮನ್ನು ಆರನೇ ದಿನ, ಇವತ್ತು ಬೂಟ್ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಇದು ತುಂಬ ಅಡ್ವೆಂಚರಸ್ ಆಗಿದೆ. ಹೇಗಿದೆ, ಏನಿದೆ ಇನ್ನೂ ಟ್ರೈ ಮಾಡಲಿಲ್ಲ, ಹೋಗಿ ಟ್ರೈ ಮಾಡಬೇಕು. ಸೊ ಇದನ್ನೆಲ್ಲ ಆಯೋಜಿಸಿದ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ನನ್ನ ಹೆಸರು ಬ್ರಾಹ್ಮಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಮಂಥನ ಸಮ್ಮರ್ ಕ್ಯಾಂಪ್ ಅಲ್ಲಿಗೆ ನಾನು ಸೇರಿದ್ದೇನೆ. ಯಾಕೆ ಅಂದರೆ ಅಲ್ಲಿ ತುಂಬ ತುಂಬ ಆ್ಯಕ್ಟಿವಿಟೀಸ್ಗಳಿದೆ. ನಾನು ಫಸ್ಟ್ ಡೇ ಹೋದಾಗ, ಫಸ್ಟ್ ಡೇ ನಾನು ರಜೆ ಮಾಡಿದ್ದೆ. ಸೆಕೆಂಡ್ ಡೇ ಹೋದಾಗ ತುಂಬ ಆ್ಯಕ್ಟಿವಿಟೀಸ್ ಇದ್ದಿದೆ. ಕ್ರಾಫ್ಟ್, ಡ್ರಾಯಿಂಗ್, ಯಕ್ಷಗಾನ, ಸುಮಾರು ಆ್ಯಕ್ಟಿವಿಟೀಸ್ಗಳಿದ್ದಿದೆ. ಇವತ್ತು ಆರನೇ ದಿವಸ. ನಾವು ಇಲ್ಲಿ ಒಂದು ಅಡ್ವೆಂಚರಸ್ ಪ್ಲೇಸಿಗೆ ಬಂದಿದ್ದೇವೆ. ಇಲ್ಲಿ ಸುಮಾರು ಆ್ಯಕ್ಟಿವಿಟೀಸ್ಗಳಿದೆ. ಧನ್ಯವಾದ.
ನಾ ಈ ಈ ಸಮ್ಮರ್ ಕ್ಯಾಂಪ್ ಇದು ಬೆಸ್ಟ್ ಅಂತ ಹೇಳ್ಬೇಕು. ಏಕೆಂದರೆ ಇಷ್ಟು ಸ ಅಡ್ವೆಂಚರ್ ಇದೆ ಅಂದರೆ ಎಲ್ಲ ಬದಿ ಕರ್ಕೊಂಡು ಹೋಗುತ್ತಾರೆ. ಮತ್ತು ಕ್ರಾಫ್ಟ್, ಆರ್ಟ್ಸ್, ಯಕ್ಷಗಾನ ಮತ್ತು ಇನ್ನಷ್ಟು ಡ್ಯಾನ್ಸ್ಗಳಿದ್ದಾರೆ ಇದೆ. ಇವತ್ತು ಆರನೇ ದಿನ ನಮಗೆ ಬೂಟ್ ಕ್ಯಾಂಪಿಗೆ ಕರ್ಕೊಂಡು ಬಂದಿದ್ದಾರೆ. ನಾವು ತುಂಬ thanks ಎನ್ನಬೇಕು ಇವರಿಗೆ. ಧನ್ಯವಾದ.
ನಮಸ್ಕಾರ. ನಮ್ಮ ಸಂಸ್ಥೆಯಲ್ಲಿ ಸುಜ್ಞಾನ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಆಗುತ್ತಿರುವಂಥ ಏಳು ದಿನದ ಸಮ್ಮರ್ ಕ್ಯಾಂಪಿಗೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ನಾವು ಸಮಾಜಮುಖಿಯಾಗಿ ಮಾಡೋ ಒನ್ ಆಫ್ the ನಮ್ಮ ಸಂಸ್ಥೆಯ ಕೆಲಸದಲ್ಲಿ ಈ ಸಮ್ಮರ್ ಕ್ಯಾಂಪು ಒಂದು ಪ್ರೋಗ್ರಾಮ್ ನಮ್ಮದು. ಆ ನಿಟ್ಟಿನಲ್ಲಿ ಈಗ ಆರನೇ ದಿನದಲ್ಲಿದ್ದೇವೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೇವೆ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ನಮಗೆ ಈ ಸಮ್ಮರ್ ಕ್ಯಾಂಪಿಗೆ ಸಂಬಂಧಪಟ್ಟ ಎಲ್ಲ ಎಂಪ್ಲಾಯೀಸು ತುಂಬ ಚೆನ್ನಾಗಿ ಸಮ್ಮರ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೆವು. ಇದಕ್ಕೆ ನಮಗೆ ಅಭೂತಪೂರ್ವ ಸ್ಪಂದನೆ ಸಿಕ್ಕಿದೆ. ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ಬೈಂದೂರು, ಕುಂದಾಪುರ ಮತ್ತು ಬ್ರಹ್ಮಾವರ ತಾಲೂಕಿನ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸಣ್ಣ ಏಜಿನ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ವ್ಯವಸ್ಥೆ, ಅದು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇರಲಿ, ಫುಡ್ ಫೆಸಿಲಿಟಿ ಇರಲಿ, ಯಾವುದೇ ಸಮಸ್ಯೆಗಳಾಗದ ಹಾಗೆ ನೋಡ್ಕೊಳ್ಳುವಂಥದ್ದು ತುಂಬ ಸಂತೋಷ ಕೊಡ್ತದೆ. ಆ ನಿಟ್ಟಿನಲ್ಲಿ ಈ ವರ್ಷ ತುಂಬ ಸ್ಪೆಷಲ್ ಆಗಿ ಈ ಬೂಟ್ ಕ್ಯಾಂಪ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ತುಂಬ ಚೆನ್ನಾಗಿ ನಮ್ಮ ಈ ಪರಿಸರದಲ್ಲಿ ಏನು ಆ್ಯಕ್ಟಿವಿಟಿ ಮಾಡಬೇಕು, ಅವ್ರು ನಾಳೆ ಮಿಲಿಟ್ರಿಗೆ ಹೋಗುವಾಗ ಅಥವಾ ನಮ್ಮ ಸ್ಕೌಟ್ಸ್ ಗೈಡ್ಸ್ ತರಬೇತಿಲಿ ಹೋಗುವಾಗ ಬೇಕಾಗುವಂಥ ಸಣ್ಣ ಪ್ರಾತ್ಯಕ್ಷಿಕೆಯನ್ನು ಇಲ್ಲಿ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ, ಮುಂದಿನ ಜೀವನಕ್ಕೆ ಈ ಕ್ಯಾಂಪ್ ಅವರ ಜೀವನದಲ್ಲಿ ಆಶೋತ್ತರಗಳನ್ನು ಮೂಡಿಸಲಿ ಅಂತ ಹಾರೈಸ್ತಾ ಮಾತುಗಳು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಆ, ನಮ್ಮ ಸಂಸ್ಥೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಅದರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರ್ತದೆ. ಇವತ್ತಿನ ಆ, ಕಾಲದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಜೀವನದ ಕೌಶಲವನ್ನು ಉಪಯೋಗಿಸಿಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅವರು ಒಂದು ಉತ್ತಮ ಪ್ರಜೆಗಳಾಗಲಿಕ್ಕೆ ಏನೆಲ್ಲ ಬೇಕಾಗ್ತದೆ, ಒಂದು ಆತ್ಮವಿಶ್ವಾಸ ಬೇಕು. ಹಾಗೆ ಬೇರೆ ಬೇರೆ ಇವತ್ತು ಅಂಕ ಒಂದಿದ್ರೆ ಸಾಕಾಗುವುದಿಲ್ಲ, ಅದ್ರ ಜೊತೆಗೆ ಎಲ್ಲ ಜೀವನದಲ್ಲಿ ಏನು ಮಾಡಬೇಕು, ಜೀವನದಲ್ಲಿ ಒಂದು ಸಕ್ಸಸ್ ಆಗಬೇಕಾದ್ರೆ ಅವರಿಗೆ ಯಾವುದೆಲ್ಲ ಬೇಕಾಗ್ತದೆ ಅದನ್ನ ಮನದಲ್ಲಿಟ್ಟುಕೊಂಡು ಅದರಲ್ಲಿ ಒನ್ ಆಫ್ the event ಅಂತ ಹೇಳಿದ್ರೆ ಇವತ್ತಿನ ಬೂಟ್ ಕ್ಯಾಂಪ್. ಬೂಟ್ ಕ್ಯಾಂಪಲ್ಲಿ ಮಕ್ಕಳಿಗೆ ಯಾವುದೇ ಒಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ನಾವು ಹೇಗೆ ಫೇಸ್ ಮಾಡಬೇಕು, ಕೆಲವೊಂದು ಸೆಲ್ಫ್ ಡಿಫೆನ್ಸಿಂದ ಇರ್ಬೋದು, ಹಾಗೆ ಆ ಕಾನ್ಫಿಡೆನ್ಸ್ ಅದೆಲ್ಲ ಅವರಿಗೆ ಬಹಳ ಜೀವನದಲ್ಲಿ ಅನುಕೂಲ ಆಗ್ತದೆ ಅವರಿಗೆ. ಆ ನಿಟ್ಟಿನಲ್ಲಿ ನಾವು ಆ, ತುಂಬಾ ರಿಸೋರ್ಸ್ ಪರ್ಸನ್ ಎಕ್ಸ್ಪರ್ಟ್ಸ್ ಅನ್ನು ಕರೆಸಿ ಇಲ್ಲಿ ಇವತ್ತು ಒಂದು ಬೂಟ್ ಕ್ಯಾಂಪ್ ಅನ್ನು ಆಯೋಜನೆ ಮಾಡಿದ್ದೇವೆ. ಈಗ ನೋಡ್ತಾ ಇರ್ಬೋದು ನೀವು, ಮಕ್ಕಳು ಬಹಳಷ್ಟು ಇನ್ವಾಲ್ವ್ ಆಗಿ ಅದರಲ್ಲಿ ಅವರು ಬಹಳ ಎಂಜಾಯ್ ಮಾಡ್ತಾ ಇದ್ದಾರೆ. ಆ, ಇದೊಂದು ನಮ್ಮ ಈ ಕ್ಯಾಂಪಿನ ಒಂದು ಸಾರ್ಥಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನು ಕೂಡ ನೀವು ಮಾಧ್ಯಮದವರು ಕೂಡ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ವಿಚಾರವನ್ನು ಸಮಾಜಕ್ಕೆ ತೋರಿಸ್ತಾ ಇದ್ದೀರಿ. ಆ, ಅದಕ್ಕೂ ಕೂಡ ನಿಮಗೆ ನಮ್ಮ ಸಂಸ್ಥೆಯ ವತಿಯಿಂದ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸಮ್ಮರ್ ಕ್ಯಾಂಪ್ ನಿಮ್ಗೆಲ್ರಿಗೂ ತಿಳಿದಿರುವಂತೆ ಕಳೆದ ಆ, ಆ, ಕೆಲವು ದಿನಗಳಿಂದ ನಮ್ಮ ಈ ವಿದ್ಯಾರಣ್ಯ ಕ್ಯಾಂಪಸ್ನಲ್ಲಿ ಬಹಳ ಅದ್ಧೂರಿಯಾಗಿ ವಿಶೇಷತೆಗಳಿಂದ ಮೂಡಿ ಬರ್ತಾ ಇದೆ. ಈ ವರ್ಷದ ಸಮ್ಮರ್ ಕ್ಯಾಂಪಿಗೆ ನಮ್ಮ ಆ, ಆ, ಅಧ್ಯಕ್ಷರು, ಕಾರ್ಯದರ್ಶಿಯವರು ಹೇಳಿರುವ ಹಾಗೆ ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಶಾಲೆಗಳಿಂದ ಬಂದಿರುವ ವಿದ್ಯಾರ್ಥಿಗಳಿಗೆ ವಿವಿಧ ಆ, ಚಟುವಟಿಕೆಗಳಲ್ಲಿ ಪರಿಣಿತಿ ಹೊಂದಿರುವ ಕಲಾವಿದರನ್ನ ಕರೆಸಿ ಅವರಿಗೆ ಒಂದು ತರಬೇತಿ ನೀಡುವ ಕೆಲಸ ಕಾರ್ಯಗಳಿಗೆ ನಮ್ಮ ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ ಕೈ ಹಾಕಿದೆ. ಈ ಕ್ಯಾಂಪ್ ಸಂಪೂರ್ಣ ಉಚಿತವಾಗಿದ್ದು, ಉಚಿತವಾಗಿ ಆ, ಊಟ ಮತ್ತೆ ಬಸ್ ವ್ಯವಸ್ಥೆಯನ್ನು ಸಹ ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಇದರ ಹಿಂದೆ ಯಾವುದೇ ಸ್ವಾರ್ಥ ಇಲ್ಲ. ಸುಜ್ಞಾನ್ ಎಜುಕೇಶನ್ ಟ್ರಸ್ಟಿಗೆ ಸಮಾಜ ಬಹಳಷ್ಟು ಬೆನ್ನೆಲುಬಾಗಿ ನಿಂತಿದೆ. ಆ ಸಮಾಜಕ್ಕೆ ನಮ್ಮ ಎಜುಕೇಷನ್ ಟ್ರಸ್ಟಿಂದ ಏನನ್ನಾದರೂ ಹಿಂತಿರುಗಿಸಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಅಧ್ಯಕ್ಷರ ಒಂದು ಮಹತ್ವಾಕಾಂಕ್ಷೆ ಕಾಂಕ್ಷೆ ಒಂದು ನಿರ್ಧಾರ ಈ ಒಂದು ಸಮ್ಮರ್ ಕ್ಯಾಂಪ್. ಹಾಗಾಗಿ ಈ ಸಮ್ಮರ್ ಕ್ಯಾಂಪಿನಲ್ಲಿ ವಿಶೇಷವಾಗಿ ಈ ದಿನ ನಾವೊಂದು ಬೂಟ್ ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಒಲಿಂಪಿಕ್ನಲ್ಲಿರುವಂಥ ಆರ್ಚರಿ ಇರ್ಬೋದು, ರೈಫಲ್ ಶೂಟಿಂಗ್ ಇರ್ಬೋದು, ಹೀಗೆ ಬೇರೆ ಬೇರೆ ಸಾಹಸ ಕ್ರೀಡೆಗಳ ಜೊತೆಗೆ ಮೆಮೊರಿ ಟೆಸ್ಟಿಂಗ್ ಇರ್ಬೋದು, ತುಂಬ ಈ ಭಾಗದಲ್ಲಿ ಯಾರೂ ಮಾಡದಿರುವ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ರೀತಿಯ ಸ್ಪಂದನೆಯನ್ನು ನೀಡಿದ್ದಾರೆ. ಮಾಧ್ಯಮದವರು ಕೂಡ ನೀವು ಈ ಕಾರ್ಯಕ್ರಮದ ಹಿಂದೆ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಿ. ತಮಗೆಲ್ಲರಿಗೂ ಕೂಡ ವಂದಿಸ್ತಾ, ನಿಮ್ಮ ಸಹಾಯ ಸಹಕಾರ, ಸಮಾಜದ ಸಹಾಯ ಸಹಕಾರ ನಮ್ಮ ಸಂಸ್ಥೆ ಮೇಲೆ ಇದೇ ರೀತಿ ಇರಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.